ಇನ್ನು ಮುಂದುವರೆದು ಹಾಸನದ ಮಹಾನಗರ ಪಾಲಿಕೆ ಮೇಯರ್ ಸ್ಥಾನಕ್ಕೆ ಜೆಡಿಎಸ್ನ ಗಿರೀಶ್ ಚನ್ನವೀರಪ್ಪ ಅವರು ಆಯ್ಕೆಯಾದ ನಂತರ ಎಂಎಲ್ಸಿ ಡಾಕ್ಟರ್ ಸೂರಜ್ ರೇವಣ್ಣ ಮಾತನಾಡಿದ್ದಾರೆ. ಕಳೆದ ಅವಿಶ್ವಾಸ ಮಂಡನೆ ಸಭೆಯ ವೇಳೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತೆ ಹಾಸನದ ಮಾಜಿ ಶಾಸಕ ಪ್ರೀತಂಗೌಡ ಅವರು ಅನುಸರಿಸಿದ ನಡೆಗೆ ಪರೋಕ್ಷವಾಗಿ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇಷ್ಟು ದಿನ ಸ್ವಲ್ಪ ಗೊಂದಲವಿತ್ತು, ಇವತ್ತು ಜಿಲ್ಲೆ ಒಂದು ಕ್ಲಿಯರ್ ಮೆಸೇಜ್ ಹೋಗಿದೆ. ಎಲ್ಲ ಸದಸ್ಯರು ಒಮ್ಮತದಿಂದ ಬೆಂಬಲವನ್ನು ನೀಡಿದ್ದಾರೆ. ಈ ಹಿಂದೆ ಚಂದ್ರೇಗೌಡ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ವು, ಆದ್ರೆ ಎಲ್ಲರಿಗೂ ಕೂಡ ಅವಕಾಶ ಸಿಗಲಿ ಅನ್ನೋದು ನಮ್ಮ ಉದ್ದೇಶ. ಮುಂದಿನ ದಿನಗಳಲ್ಲಿ ಇನ್ನೂ ಇಬ್ಬರು ಸದಸ್ಯರಿಗೆ ಅಧ್ಯಕ್ಷ ಸ್ಥಾನ ನೀಡಲಾಗ್ತದೆ. ಹೆಂಗ್ ನೀಡುತ್ತಾರೆ ಗೊತ್ತಿಲ್ಲಪ್ಪ, ಇನ್ನೊಂದು ತಿಂಗಳಿದೆಯಂತೆ. ಅವಿಶ್ವಾಸ ನಿರ್ಣಯ ಸಭೆಯ ವಿಚಾರವನ್ನ ನೆನಪಿಸಿಕೊಂಡ ಅವರು ಮಾಧ್ಯಮಗಳ ವರದಿಯನ್ನ ಪ್ರಶ್ನಿಸಿ, ಅವಿಶ್ವಾಸ ನಿರ್ಣಯ ಸಭೆಯಲ್ಲಿ ಜೆಡಿಎಸ್ಗೆ ಮುಖಭಂಗ ಅಂತ ಹೆಡ್ಲೈನ್ ಹಾಕಿದ್ರಿ, ಇವತ್ತು ಅಪವಿತ್ರ ಮೈತ್ರಿಗೆ ಮುಖಭಂಗ ಅಂತ ಹೆಡ್ಲೈನ್ ಹಾಕ್ತೀರಾ ಅಂತ ಕೇಳಿದ್ರು. ಆಯ್ತು, ಇದಾದ್ಮೇಲೆ ಡಾಕ್ಟರ್ ಸೂರಜ್ ರೇವಣ್ಣ ಅವರು ತಮ್ಮ ಮಾತಿನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯ ಬಲವರ್ಧನೆಯನ್ನ ಉಲ್ಲೇಖಿಸಿ, ಬಿಜೆಪಿ ಜೆಡಿಎಸ್ ಮೈತ್ರಿ ದೊಡ್ಡ ಮಟ್ಟದಲ್ಲಿ ಆಗಿದೆ, ಮಾಜಿ ಶಾಸಕರು ಸಂಸದರು ಒಟ್ಟಿಗೆ ಇರ್ತಾರೆ, ಗಣೇಶೋತ್ಸವದಲ್ಲಿ ಒಟ್ಟಿಗೆ ಕುಡಿತಾರೆ, ಜೈಕಾರ ಹಾಕ್ತಾರೆ, ಬಿಜೆಪಿಯನ್ನ ನಾವು ರಾಷ್ಟ್ರೀಯ ಪಕ್ಷವಾಗಿ ಗೌರವಿಸ್ತೀವಿ, ಆದ್ರೆ ಸ್ಥಳೀಯ ರಾಜಕೀಯ ನೋಡಿದ್ರೆ ದಿಗ್ಭ್ರಮೆ ವ್ಯಕ್ತಪಡಿಸಬೇಕಾಗ್ತದೆ, ಸ್ಥಳೀಯವಾಗಿ ಏನ್ ನಡೀತಾ ಇದೆ ಎಂಬುದು ನನಗೂ ಕೂಡ ಶಾಸಕರಿಗೂ ಕೂಡ ಗೊಂದಲವಾಗಿದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಒಂದು ಜಿಲ್ಲೆಗೆ ಒಂದು ಕ್ಲಿಯರ್ ಮೆಸೇಜ್ ಹೋಗಿದೆ. ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು ಇವತ್ತು ಒಮ್ಮತವಾಗಿ ಇಲ್ಲಿಂದನೂ ಅವರು ಆಯ್ಕೆಯಾಗಿ ಬಂದಂಥ ಕಾಲದಲ್ಲಿ ಅವರು ಒಮ್ಮತವಾಗಿ ಇವತ್ತು ಗಿರೀಶ್ ಚನ್ನವೀರಪ್ಪ ಅವ್ರನ್ನ ಇವತ್ತು ಅಧ್ಯಕ್ಷನಾಗಿ ಆಯ್ಕೆ ಮಾಡೋಕ್ಕೆ ಅವರ ಸಂಪೂರ್ಣ ಸಹಕಾರನ ಇವತ್ತು ಕೊಟ್ಟಿದ್ದಾರೆ. ಅದು ಅವ್ರಿಗೆ ಯಾವ ರೀತಿ ಅಭಿನಂದನೆಗಳನ್ನು ಸಲ್ಲಿಸಬೇಕು ಗೊತ್ತಿಲ್ಲ. ಈಗ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವತ್ತು ಅಭಿನಯ ಅಭಿನಂದನೆಗಳನ್ನು ಅವ್ರಿಗೆ ಸಲ್ಲಿಸೋಕ್ಕೆ ನಾನು ಬಯಸ್ತೀನಿ. ಇಲ್ಲಿ ಉತ್ತಮವಾದ ಕೆಲಸನ ನಮ್ಮ ಹಾಸನ ನಗರಸಭೆಯಲ್ಲಿ ಮಾಡಲಿ ಅಂತ ನಾನು ಅವ್ರಿಗೆ ಶುಭಾಶಯ ಕೋರ್ತೀನಿ. ಅವ್ರ ತಂದೆ ಚನ್ನವೀರಪ್ಪ ಅವರು ಕೂಡ ಇಲ್ಲೇ ಇದ್ದಾರೆ, ಮಾನ್ಯ ಶಾಸಕರು ಸ್ವರೂಪ್ ಪ್ರಕಾಶ್ ಅವರಿದ್ದಾರೆ. ಇಲ್ಲಿ ಒಂದು ವಿಷಯ ನಾನು ಪ್ರಸ್ತಾಪ ಮಾಡಬೇಕು ಅಂದರೆ, ಹಿಂದೆ ಪ್ರಕಾಶ್ ಅಣ್ಣವರು ಆ ವಾರ್ಡ್ನ ಯಾವ ರೀತಿ ಕಾಪಾಡ್ಕೊಂಬಂದಿದ್ರು, ಯಾವ ರೀತಿ ಅದನ್ನು ಒಂದು ನಡೆಸ್ಕೊಂಬಂದಿದ್ರು ಅನ್ನೋದು ಮುಖ್ಯ. ಅಲ್ಲಿ ಚಂದ್ರೇಗೌಡರು ಆಯ್ಕೆ ಮಾಡ್ಕೊ ಆಯ್ಕೆಯಾಗಿ ಬಂದರು. ಅಲ್ಲಿ ಆಯ್ಕೆಯಾಗಿ ಬಂದ ಮೇಲೆ ಅವ್ರಿಗೂ ಒಂದು ಅಧ್ಯಕ್ಷರಾಗಿ ಇವತ್ತು ಅಧಿಕಾರನ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಮನೆ ಶಾಸಕರಾಗ್ಬೋದು ಅಥವಾ ರೇವಣ್ಣ ಸಾಹೇಬ್ರಾಗ್ಬೋದು, ಎಲ್ಲ ಸೇರಿ ಇವತ್ತು ಸಾ ನಗರಸಭಾ ಸದಸ್ಯರು ಎಲ್ಲ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷರಾಗಿ ಅವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದರು. ಆದರೆ ಇಲ್ಲಿ ನಮ್ಮ ಪಕ್ಷದ ಉದ್ದೇಶ ಇಷ್ಟೇ, ಎಲ್ಲರಿಗೂ ಕೂಡ ಅವಕಾಶ ಆಗಲಿ. ಈಗ ಅಲ್ಲಿ ಅಮೀರ್ ಜಾನ್ ಅವರಿದ್ದಾರೆ, ಮುಸ್ಲಿಮ್ಸ್ ಮುಸಲ್ಮಾನ್ ಕ್ಯಾಟಗರಿಯಲ್ಲಿ, ಇನ್ನು ಅಶ್ವಿನಿ ಅವರಿದ್ದಾರೆ, ಎಲ್ಲ ಬಿ ಸಿ ಎಮ್ ಎ ಕ್ಯಾಟಗರಿಲಿ ಇವತ್ತು ಏನು ಬಂದಿತ್ತು, ಯಾಕೆ ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಸಮಾನವಾಗಿ ಎಲ್ಲ ಜನಾಂಗ ಕೂಡ ಅಧಿಕಾರ ಹಂಚಿದೆ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಅದು ಬಿಟ್ಟರೆ ಇನ್ನೇನು ಚಂದ್ರೇಗೌಡರ ಬಗ್ಗೆ ನಮಗೆ ಯಾವ ವೈಯಕ್ತಿಕ ಇದಿಲ್ಲ ಅಥವಾ ಅವ್ರನ್ನೇನು ತೆಗಿಬೇಕು ಆ ಉದ್ದೇಶ ಇರಲಿಲ್ಲ. ಇವತ್ತು ಆಯಿತು, ಆಕಸ್ಮಿಕವಾಗಿ ಇದು ಆಗಬಾರ್ದಿತ್ತು, ಅವು ಇವತ್ತು ನಡೆದಿದೆ, ತೊಂದರೆ ಇಲ್ಲ. ಇವತ್ತು ಪಕ್ಷ ಇವತ್ತು ನಮ್ಮ ಅಭ್ಯರ್ಥಿ ಪರವಾಗಿ ಇವತ್ತೇನೆಲ್ಲ ಸದಸ್ಯರು ಕೂಡ ನಿಂತಿದ್ದಾರೆ, ಅವ್ರಿಗೆಲ್ಲರಿಗೂ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಇಬ್ಬರು ಅಧ್ಯಕ್ಷರಾಗೋರಿದ್ದಾರೆ, ಅವರೂ ಕೂಡ ಅವಕಾಶ ಮಾಡಿಕೊಡ್ತಾರೆ. ಎಲ್ಲರೂ ಸಂಪೂರ್ಣವಾಗಿ ಸಹಕಾರ ಮಾಡಿದ್ದಾರೆ, ಅಭಿನಂದನೆ ಸಲ್ಲಿಸ್ತಾ ನನಗೆ ಒಂದು ಕುತೂಹಲದ ಪ್ರಶ್ನೆ ಇದೆ. ಇವತ್ತು ಹಿಂದೆ ಈ ಏನು ಅವಿಶ್ವಾಸ ಮೂಡಿಸಿದ ಸಂದರ್ಭದಲ್ಲಿ.